ಖಡ್ಗಗಳನ್ನ, ಕೈಗೆ ಹಾಕುವಂತ ಖಡ್ಗಗಳನ್ನ ತಯಾರು ಮಾಡಿ ಅವುಗಳನ್ನ ಬೀದಿ ಒಳಗ ಮಾರ್ಕೋಂತ ಹೋಗ್ತಿದ್ರು. ಬಂಗಾರದ ಖಡ್ಗ ಬೇಕೇನ್ರಿ, ಬಂಗಾರದ ಖಡ್ಗ ಬೇಕೇನ್ರಿ ಅಂತ ಕೇಳ್ಕೊಂತ ಕೇಳ್ಕೊಂತ ಹದಿನೆಂಟು ನೂರ ಹನ್ನೆರಡರ ಆಜುಬಾಜಿನೊಳಗ ನಾನು ಈ ಕಥೆಯನ್ನ ಹೇಳಕತ್ತೀನಿ. ಈಗ ಬಂಗಾರ ರೇಟ್ ಅಂತೂ ಕೇಳಬೇಡ್ರಿ, ಮುಗಿಲತ್ತಕ್ ಹೋಗ್ಬಿಟ್ಟೈತ್ರಿ. ಎಷ್ಟ್ ಹೋಗೈತ್ರಿ ಇವ? ಎಷ್ಟೈತ್ರಿ ಬಂಗಾರ ರೇಟ್? ಹಾ, ಒಂದು ಲಕ್ಷದ ನಲವತ್ತು ಸಾವಿರ ಹೆಚ್ಚು ಕಮ್ಮಿ ಆಜುಬಾಜು. ಎಲ್ಲಿ ಹೊಂಟೈತ್ರಿ? ನಮ್ಮ ಅವ್ವರು ಹೇಳಕತ್ತಿರ್ತಾರ, ಅವಾಗ ಬಂಗಾರ ರೇಟ್ ಎಷ್ಟಿತ್ತಂದ್ರ ಒಂದ್ ಇಪ್ಪತ್ತು ವರ್ಷದಿಂದ ಬರೀ ಮೂರ್ ಸಾವಿರ ಇತ್ತು ಅಂತ ಹೇಳಕತ್ತಿರ್ತಾರ. ಮೂರ್ ಸಾವಿರ, ಐದು ಸಾವಿರ, ಇವತ್ತು ಒಂದು ಲಕ್ಷದ ನಲವತ್ತು ಸಾವಿರ. ಆದ್ರ ನಾವ್ ಅನ್ನಾಕತ್ತಿರ್ತೀವಿ, ಓಹೋ ಅವಾಗ ಮೂರ್ ಸಾವಿರ ಇದ್ದಾಗ ಬಂಗಾರ ತಗೊಂಡು ಬರ್ಬೇಕಾಗಿತ್ತು ಅಂತ ನಾವು. ಆದ್ರ ಅವಾಗ ತಗೊಳಕ ಕಾಂಚನ ಬೇಕಲ್ರಿ. ಇವಾಗೆಲ್ಲ ಉದ್ಯೋಗ ಜಾಸ್ತಿ ಆಗ್ಯಾವು. ಅವಾಗ ಎಲ್ಲಿರಿ, ಬರೇ ಒಂದ್ ಇದು ಪ್ಲಾಟಿನ ಕಿಮ್ಮತ್ತು ಬರೀ ಎರಡ್ ನೂರು ರೂಪಾಯಿ, ಒಂದ್ ನೂರು ರೂಪಾಯಿ, ಒಂದು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ. ಇದ ಪ್ಲಾಟ್ ಇವತ್ತು ಕೇಳಕ್ ಹೋದ್ರೆ ಒಂದು ಕೋಟಿ ರೂಪಾಯಿ, ಎರಡು ಕೋಟಿ ರೂಪಾಯಿ. ಅಲ್ಲಿ ಹೆಂಗ ಕಿಮ್ಮತ್ತು ಜಾಸ್ತಿ ಆಗತ್ತೆ, ಇಲ್ಲಿ ಕಿಮ್ಮತ್ತು ಜಾಸ್ತಿ ಆಗೋದೇ ಹೌದಲ್ರಿ? ನೋಡ್ರಿ, ನಾಗಲಿಂಗ ಕರಸ್ಥಳ ನಾಗಲಿಂಗ ಸ್ವಾಮಿಗಳು ಬಂಗಾರ ಬೇಕೇನ್ರಿ ಬಂಗಾರ ಅಂತ ಕೇಳ್ಕೊಂತ ಹಿಂಗ ಹೋಗುವಂತ ಸಂದರ್ಭದೊಳಗ ಮುಳಗೂರು ಅನ್ನುವಂತ ಒಂದು ಸಣ್ಣ ಗ್ರಾಮ. ಆ ಗ್ರಾಮದೊಳಗ ಗಂಗಾ ನದಿ ಹರಿತಿತ್ತಲ್ಲಿ. ಆ ಗಂಗಾ ನದಿಯನ್ನ ದಾಟಿ ಆ ಕಡೆ ಹೋಗ್ಬೇಕಾಗಿತ್ತು ಅವ್ರು. ಆ ಕಡೆಯಿಂದ ಈ ಕಡೆ ಬರುವಾಗ ಗಂಗಾ ನದಿಗೆ ನೀರು ಇರ್ಲಿಲ್ಲ, ಆರಾಮ್ ಈಸಿಯಾಗಿ ಬಂದ್ಬಿಟ್ಟಿದ್ರು ಅವರು. ಬೋಟ್ ಒಳಗ ಆ ವ್ಯವಸ್ಥೆ ಒಳಗ ಬಂದಿದ್ರು ಅವರು. ಈ ಕಡೆಯಿಂದ ಹೊಳ್ಳಿ ಮರಳಿ ಗಂಗಾ ನದಿಯನ್ನ ದಾಟಿ ಹೋಗ್ಬೇಕು. ಯಾಕಂದ್ರೆ ಈಗಿನ ವ್ಯವಸ್ಥೆಗಳು ಬಹಳ ಚಲೋ ನಿರ್ಮಾಣ ಆಗ್ಯಾವು. ಈಗ ಸರ್ವನ ಹೋಗಾಕ ಕಾರಿನ ವ್ಯವಸ್ಥೆ ಐತ, ವಾಹನದ ವ್ಯವಸ್ಥೆ ಐತ, ಅವಾಗೆಲ್ಲ ಇರ್ಲಿಲ್ಲ. ಆದ್ರೆ ನೋಡ್ರಿ, ಯಾವಾಗ ನಾಗಲಿಂಗ ಸ್ವಾಮಿಗಳು ಎಷ್ಟು ತಪಸ್ವಿಗಳು, ಯೋಗಿಗಳು ಅನ್ನೋದು ಕೇಳ್ತೀನಿ. ಈ ಕಡೆ ದಂಡೆಯಿಂದ ಆ ಕಡೆ ದಂಡೆಗೆ ಹೋಗಬೇಕು, ನೀರೆಲ್ಲ ತುಂಬಿ ಹರಿಯಾಕತ್ತ, ಯಾವುದು ತಪ್ಪಲಿನ ವ್ಯವಸ್ಥೆಗಳಿಲ್ಲ. ಒಂದು ವೇಳೆ ನೀರೊಳಗ ಗಂಗಾ ನದಿ ಒಳಗ ಹೆಜ್ಜೆ ಇಟ್ರ ತೇಲಿಕೊಂಡು ಹರ್ಕೊಂಡು ಹೋಗಿ ಬಿಡುವಂತ ಪರಿಸ್ಥಿತಿ ಒಳಗೆ ಯಾರೂ ಕಾಣೋದಿಲ್ಲ. ಏನು ಮಾಡಿದ್ರು ಅಂದ್ರ ಹಿಂಗ ನೆತ್ತ ಕೈ ಮುಗಿದ್ರ ಅಂತ ಗಂಗಾ ನದಿ. ಎಷ್ಟು ದೊಡ್ಡ ತಪಸ್ವಿಗಳು, ಗುರುಗಳು ಎಷ್ಟು ದೊಡ್ಡ ತಪಸ್ವಿಗಳು ಅನ್ನೋದು ಕೇಳ್ತೀನಿ. ಕರಸ್ಥಳದ ನಾಗಲಿಂಗ ಸ್ವಾಮಿಗಳು ಹಿಂಗ ಕೈ ಮುಗಿದ ಹೇಳ್ತಾರಂತ, ಗಂಗಾ ಮಾತೆ ನೀನ ಯವ್ವ ತಾಯಿ ಅಂತ ತಿಳ್ಕೊಂಡಿನಿ, ನನಗ ಈ ಕಡೆ ದಂಡೆಯಿಂದ ಆ ಕಡೆ ದಂಡೆಗೆ ಹೋಗಾಕ ದಾರಿ ಮಾಡಿಕೊಡು ಅನ್ನೋದೇ ತರ ಆ ಗಂಗಾ ನದಿನ ಎರಡು ಭಾಗ ಆಗಿ ದಾರಿ ಮಾಡಿಕೊಟ್ಟಿತ್ತಂತ ನೋಡ್ರಿ. ಗಂಗಾ ನದಿನ ಎರಡು ಭಾಗ ಆಗಿ ದಾರಿ ಮಾಡಿಕೊಟ್ಟಿತ್ತಂತ.
ಎಂಥ ದೊಡ್ಡ ತಪಸ್ವಿಗಳ್ರಿ, ಯೋಗಿಗಳು, ಎಂಥ ಗುರುಗಳು ಇದ್ರು ಅಂತ ನವಲಗುಂದದ ನಾಗಲಿಂಗ ಸ್ವಾಮಿಗಳು ಶಿಷ್ಯ ಅಂತವ್ರು ಸಿಕ್ಕರು. ಗುರು ಅಂದಾಗ ರಾಮಕೃಷ್ಣ ಪರಮಹಂಸರ ನೆನಪಿಗೆ ಬಂದಾಗ, ಶಿಷ್ಯ ಅಂದಾಗ ಸ್ವಾಮಿ ವಿವೇಕಾನಂದರು. ಗುರು ಅಂದಾಗ ಹಾನಗಲ್ಲ ಗುರುಕುಮಾರ ಮಹಾಶಿವಯೋಗಿಗಳ ನೆನಪಿಗೆ ಬಂದ, ಶಿಷ್ಯ ಅಂದಾಗ ಯಳಂದೂರದ ಬಸವಲಿಂಗ ಸ್ವಾಮಿಗಳು. ಗುರು ಅಂದಾಗ ಕಣ್ಣಿಲ್ಲದೆ ಇದ್ದ ಎಷ್ಟೋ ಅಂಧ ಅನಾಥರ ಬಾಳಿಗೆ ಬೆಳಕನ್ನು ನೀಡಿರುವಂತ, ಸಂಗೀತದ ವಿದ್ಯೆಯನ್ನು ನೀಡಿರುವಂತ ಗಾನಯೋಗಿ ಪಂಚಾಕ್ಷರ ಅಜ್ಜಯ್ಯನವರು ನೆನಪಿಗೆ ಬಂದ್ರ, ಶಿಷ್ಯ ಅಂದಾಗ ಪುಟ್ಟಯ್ಯಜ್ಜನವರು ನೆನಪಿಗೆ ಬರ್ತಾರ. ಶಿಷ್ಯ ಅಂದಾಗ, ಗುರು ಅಂದಾಗ ಕರಸ್ಥಳದ ನಾಗಲಿಂಗ ಸ್ವಾಮಿಗಳ ನೆನಪಿಗೆ ಬಂದ್ರ, ಶಿಷ್ಯ ಅಂದಾಗ ಯಾರ ನೆನಪಿಗೆ ಬರ್ತಾರಂದ್ರ ಈ ಪುರಾಣದ ಈ ಚರಿತ್ರೆಯ ಕರ್ತವಾಗಿರುವಂತ ನಾಗಲಿಂಗ ಸ್ವಾಮಿಗಳ ನೆನಪಿಗೆ ಬರ್ತಾರ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ. ಅಂತ ಅಜಾತ ನಾಗಲಿಂಗ ಸ್ವಾಮಿಗಳು ದೊಡ್ಡ ಪವಾಡ ಪುರುಷರು. ಇವ್ರ ಜೊತೆಗೆ ಸಿದ್ದಾರೂಢರು, ಕಡಕೋಳದ ಮಡಿವಾಳಪ್ಪನವರು, ಬಹಳ ಜನ ಶಿಶುನಾಳ ಶರೀಫರು ಅಂತ ಫುಲ್ ಗೆಳೆಯರು ಅಂದ್ರೆ ಎಲ್ಲ ಬಳಗವನ್ನ ಕಟ್ಟಿಕೊಂಡು ಆ ನಾಗಲಿಂಗ ಅಜ್ಜನ ಪುರಾಣವನ್ನ ನಾವೆಲ್ಲರೂ ಕೂಡ ಕೇಳೋಣ. ಇದಕ್ಕೆ ಬಹಳ ದೊಡ್ಡ ದೊಡ್ಡ ಪವಾಡಗಳು ಬರ್ತಾವ. ಆ ಪವಾಡವನ್ನ ಬುಧವಾರ ಏನು ತೊಟ್ಟಿಲ ಆಗ್ತದಲ್ಲ, ಆ ತೊಟ್ಟಿಲ ಆದ ಮೇಲೆ ನಾವೇನು ಇನ್ನೊಂದು ಹದಿನೈದು ದಿನ ಉಳಿತದ, ಆ ಹದಿನೈದು ದಿನಗಳ ಪರ್ಯಂತರವಾಗಿ ಬಹಳ ದೊಡ್ಡ ದೊಡ್ಡ ಪವಾಡವನ್ನ ಕೇಳೋಣ ಅನ್ನುವಂತ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾರೆ.